ಕೊಡೋದಿಲ್ಲ.
ಯಾಕೆ?
ಹೆಣ್ಣು ಮಕ್ಕಳ ವಿಚಾರಕ್ಕೆ ಹೋದ್ರೆ ಏನಾಗ್ತದೆ ನಿಮ್ಗೆ ಪುರಾಣದ ಗೊತ್ತೈತೇನಿ?
ಯಾವುದು?
ಹಾ, ಅವತ್ತು ಸೀತೆಯನ್ನು ಅಪಹರಿಸಿದಂತ ರೇವಣ್ಣನ ಕಥೆ ಏನಾಗೈತೆ ನಿಮ್ಗೆ ಗೊತ್ತೇನು?
ರೇವಣ್ಣ ಅಲ್ಲ ಸೀತೆಯನ್ನು ಅಪಹರಿಸಿ.
ಮತ್ತೆ ಯಾರು?
ರೇವಣ್ಣ ಬೇರೆ ಯಾರನ್ನ ಅಪಹರಿಸಿ.
ಇಲ್ಲ, ಸೀತೆಯನ್ನ ಅವ್ವ ರೇವಣ್ಣ ಕೊಡೋದಿಲ್ಲ.
ಯಾಕೆ?
ಹೆಣ್ಣು ಮಕ್ಕಳ ವಿಚಾರಕ್ಕೆ ಹೋದ್ರೆ ಏನಾಗ್ತದೆ ನಿಮ್ಗೆ ಪುರಾಣದ ಗೊತ್ತೈತೇನಿ?
ಯಾವುದು?
ಹಾ, ಅವತ್ತು ಸೀತೆಯನ್ನು ಅಪಹರಿಸಿದಂತ ರೇವಣ್ಣನ ಕಥೆ ಏನಾಗೈತೆ ನಿಮ್ಗೆ ಗೊತ್ತೇನು?
ರೇವಣ್ಣ ಅಲ್ಲ ಸೀತೆಯನ್ನು ಅಪಹರಿಸಿ.
ಮತ್ತೆ ಯಾರು?
ರೇವಣ್ಣ ಬೇರೆ ಯಾರನ್ನ ಅಪಹರಿಸಿ.
ಇಲ್ಲ, ಸೀತೆಯನ್ನ ಅವ್ವ ರೇವಣ್ಣ ಕೊಡೋದಿಲ್ಲ.
ಯಾಕೆ?
ಹೆಣ್ಣು ಮಕ್ಕಳ ವಿಚಾರಕ್ಕೆ ಹೋದ್ರೆ ಏನಾಗ್ತದೆ ನಿಮ್ಗೆ ಪುರಾಣದ ಗೊತ್ತೈತೇನಿ?
ಯಾವುದು?
ಹಾ, ಅವತ್ತು ಸೀತೆಯನ್ನು ಅಪಹರಿಸಿದಂತ ರೇವಣ್ಣನ ಕಥೆ ಏನಾಗೈತೆ ನಿಮ್ಗೆ ಗೊತ್ತೇನು?
ರೇವಣ್ಣ ಅಲ್ಲ ಸೀತೆಯನ್ನು ಅಪಹರಿಸಿ.
ಮತ್ತೆ ಯಾರು?
ರೇವಣ್ಣ ಬೇರೆ ಯಾರನ್ನ ಅಪಹರಿಸಿ.
ಇಲ್ಲ, ಸೀತೆಯನ್ನ ಅವ್ವ ರೇವಣ್ಣ ಕೊಡೋದಿಲ್ಲ.
ಯಾಕೆ?
ಹೆಣ್ಣು ಮಕ್ಕಳ ವಿಚಾರಕ್ಕೆ ಹೋದ್ರೆ ಏನಾಗ್ತದೆ ನಿಮ್ಗೆ ಪುರಾಣದ ಗೊತ್ತೈತೇನಿ?
ಯಾವುದು?
ಹಾ, ಅವತ್ತು ಸೀತೆಯನ್ನು ಅಪಹರಿಸಿದಂತ ರೇವಣ್ಣನ ಕಥೆ ಏನಾಗೈತೆ ನಿಮ್ಗೆ ಗೊತ್ತೇನು?
ರೇವಣ್ಣ ಅಲ್ಲ ಸೀತೆಯನ್ನು ಅಪಹರಿಸಿ.
ಮತ್ತೆ ಯಾರು?
ರೇವಣ್ಣ ಬೇರೆ ಯಾರನ್ನ ಅಪಹರಿಸಿ.
ಇಲ್ಲ, ಸೀತೆಯನ್ನ ಅವ್ವ ರೇವಣ್ಣ.